ನೋಡ್ರಿ ನಮ್ಮ ಅಪ್ಪ.
ಇವ್ ಲಗ್ನದಾಗ ಹೆಂಗಾದ್ರು ಕೊಡೋದಿರ್ತಲ್ಲ ನೀ ಅಲ್ಲೇ ಅಲ್ಲೇ ಅನ್ನದ ಬರೋಬ್ಬರಿ ಸಾಟಿ ಲಾಟಿ ಮಾಡಮ್.
ನಿನ್ ಲಗ್ನ ಆಯ್ತು, ಆದಂಗ ತಗೋ ನಿನ್ ಮದ್ವಿ.
ಯಾಕ್ ಹಂಗ್ ಮಾತಾಡ್ತೀರಿ?
ಹ್ಮ್, ನೀ ಅದೇ ಇಲ್ಲ.
ಮತ್ತೆ ಹೆಣ್ ಕೊಡ್ಬೇಕಲ್ಲ ಯಾರೋ ನೀಗೆ?
ಕೊಡ್ತಾರ ಬಿಡ್ರಿ, ನಿಮ್ಮಂತರ ಕೊಟ್ರ ಮತ್ತೆ ಅವ್ನ್ ಕೊಡಂಗಿಲ್ಲನ?
ನಾನೇ ಕೊಡ್ಬೇಕಲ್ಲ ನೀಗೆ.
ಹಾ.
ಏ ಹಂಗ ಅನ್ಬೇಡ ನಮ್ಮ ಹಳ್ಯಾಗ.
ನೋಡಲ್ಲ ಹೆಂಗ್ ಮಾತಾಡ್ತಾನಪ್ಪ.
ಏ ಬಾರಿ ಬಂಗಾರ.
ಈಗ ನನ್ನ ಮಗಳು ನನ್ನಂಗೆ ಕರಗದಳ, ಮದ್ವೆ ಆಯ್ತಿಲ್ಲ ಮತ್ತೆ ಆಕಿಗೆ.
ಹ್ಮ್. ಹಾ, ನೀನ್ ಕರ್ರಾಗ ಅವಸರ ಮಗನ ಹೋ, ನಿನ್ನಂತವ್ರು ಯಾರು ಆಗ್ತಾರ?
ಹ್ಮ್.
ಏ ಹ್ಞೂ ಅನ್ವಲೆ, ಹ್ಞೂ ಅನ್ವಲೆ, ದೊಡ್ಡ ಆಸ್ತಿ.
ನಮ್ಮ ಅಕ್ಕನ ಮಗಳ ಹಾಕಿಲ್ಲ ನಾ.
ಹೋಗ್ಲಿ ಬಿಡ್ರಿ, ಅವ್ನ್ ಗೊತ್ತಾಂಗಿಲ್ಲ, ಸಣ್ಣವದ ನಿನ್ನ. ಕುಂದ್ರಿ. ಅಪ್ಪ ಏನೋ ತಂದೆ ನಂದೆಲ್ಲ ಬಜಾರಿಂದ ಕೊಡ್ಪ.
ಬಾಳಿಕೆ ಕೊಡ್ಲ ಯಾವ ಭಾಳ ತುಟ್ಟಿ.
ಇದ್ರೆ ಏನಾತ, ಬಾಳ ದಿವಸದ ಬರಾತಿದ್ದಿಲ್ಲ.
ಅಲ್ಲೇ ಕೊಡ್ರಿ ಮಗಳಿಗೆ.
ಏ ಹಂಗ್ಯಾಂಗ್ರಿ ಮನಿ ಹಳೇದವ್ರ ಹಿಂಗ್ಯಾಂಗ ನೀವು ತೋರಿ.
ಏ ಅಲ್ರಿ, ನಾ ಕೊಡ್ರಿ.
ಅಯ್ಯಪ್ಪ ಹಂಗ ಅನ್ಬಾರ್ದ್ರಿ, ಮೊದಲು ನೀವು ತಿನ್ಬೇಕ್ರಿ ದೇವ್ರ.
ತಗೋಲೆ ಜಗ.
ಯಾವಾಗಲೇ ಹೋಗು.
ತಗೋ.
ಏ ಹೋಗಿಲ್ಲ ಅವನು ನೋಡ್, ನೀ ತಿನ್ನು ಮೊದಲ.
ಎಲ್ಲ ಕೂಡ ಹಿಂಗ್ಯಾಕ್ ಮಾಡ್ತಿಲ್ಲ?
ಮಾವಾಗ ತಿನ್ರಿ ಮಾವರನು.
ಆಯ್ತು, ತಿನ್ನಾಕತ್ತಲ್ಲ.
ಹ್ಮ್ ಜಿ ಅತ್ತನವ. ಹ್ಮ್, ನೀವೊಂದ್ ತಿನ್ರಿ.
ನಾನು ತಿಂತೀನಲ್ಲ, ಮಗಳಿಗೆ ಒಂದ್ ಕೊಡ್ತೀನಿ.
ನಂಗೇನ್ ಬೇಕಾಗಿಲ್ಪ.
ಏ ಯವ್ವ ಹಂಗ ಅನ್ಬೇಡವ. ಏ ಯವ್ವ ಏ ನೀ ಬಂಗಾರ ಅಲ್ಲ.
ನಾವ್ ಮುಂದೆ ಏನೇನೇನೋ ಎಲ್ಲಾ ಹೊಗಳಿದ್ದೆ, ನೀನ್ ನೋಡ್ರಿ ನಾಲ್ಕ ಬಾಳೆ ಅಂತಂದ್.
ಏ
ಅನ್ನ ಬಾಳ ತಿನ್ನು.
ನಾಲ್ಕ ತರ್ತಾನ ತಗೊಳ್ಳಿ, ನೀವು ಸುಮ್ನೆ ಕುಂದ್ರಿ.
ಯವ್ವ ನೀ ಬಂಗಾರ ಅಲ್ಲವ, ತೊಂಬಿಡ್ರಿ ಹಳೆ.
ಬೇಡ್ರಿ, ನೀವು ತಿನ್ರಿ.
ಏ ಇರ್ ತೋರಿ ಇಲ್ಲ
ಮಗಳ ಸಂಬಂಧ ಬಾಳ ಖರ್ಚು ಮಾಡ್ತಂದಿರಿ, ತಿನ್ರಿ.
ಹಿಂಗಂದ್ರಿ ಭಾಳ ಖರ್ಚಾಗ್ಯದಂದ್ರಿ.
ಹಾ, ಏ ಬಾಳ ಖರ್ಚು ಮಾಡ್ರಿ ನೀವು.
ಏ ಖರ್ಚು ಮಾಡಿಲ್ರಪ್ಪ, 60 ರೂಪಾಯಿ ಡಜನ್ ಅನ್ನ ಬರೀ 4 ತೊಗೊಂಬಂದಿ.
ಹಾ, ಬಾಳ ತಿಂದ್ರಿ ಹೇಳ್ರಿ. ಮಗಳಿಗೆ ಕೊಡ್ರಿ, ತಿನ್ಲಿಕ್ಕಿನೇ.
ಏ ಕೊಟ್ಟಿನ
ಕೊಟ್ಟಾನ್ ತಗೋರಿ ನಮ್ಮಪ್ಪ, ನಿಮ್ಕಿಂದ್ರ ಚಲೋದ ಕೊಟ್ಟಾನ್, ತಿನ್ರಿ ನೀವು.
ಮಾವ, ನಮ್ಮ ಅಪ್ಪ ಏನ್ ಹೇಳಿನಿ, ಶೇಬುಕಾಯಿ ತಗೊಂಡಿನಿ, ಬಾಳೆ ಅಂತ ತಗೊಂಡನ ಕೆಟ್ಟ ಮಬ್ಬ ಬಡ್ಸಿ ಮಗ. ಹ್ಞೂ ಹ್ಮ್.
ಹೌದಾ? ಚಲೋ ಅಂತೂ ಅಪ್ಪ ಮಗ ಚಲೋ ಇರ್ರಿ ನೀವು.
ಏ ನೀನು ಆ ಫೋನಿ ಏಟ್ ಕೊಟ್ಟಿ ಮಾವ?
ನಾನು ಚಲೋ ಇದೀನಿ, ಮತ್ತೆ ನನಗೇನಾಗ್ಯದ? 17,000 ಕೊಟ್ಟಿನಲ್ಲೇ.
17,000?
ಹ್ಮ್.
ಕ್ಯಾಮ್ರಾನೇ ಹೋಯ್ತದು.
ಮತ್ ಬೆಂಕಿ ಹಚ್ಚಿ ಮತ್ತೆ ಹೋಗ್ತದ.
ಏ ಬಾಳ ಐತ್ ಮಾಮ, ಒಂದು.
ಬಿಡು ಅಲೇ ಹೋಲಿ ಚಂತನ ಅದೇ ಹೇಳ್ತಲ್ಲ, ಒಡೆತನ ಒಡದು.
ಏನೇನ್ ಮಾತಾಡತ್ತೀರಿ ಇಬ್ರು?
ಆಯ್ತಾ, ನೀನು ಒಂದ್ ತೋರು ಮಾರ. ಅವನು ನಿನಗೇನೈತ, ಅಟ್ ರೊಕ್ಕ ಇದ್ರು ಬರೇ ಮಂದಿ ಕೊಡ್ತಿತ್ತ, ಅಟ್ ತೊಳಕ್ ಆಗಲ್ಲ.
ಹ್ಞೂಪ್ಪ,
ನಿಮ್ಮಪ್ಪ ಏನ್ ತಗೋಲ್ಲ, ಸೈಕಲ್ ಬಂದ ನೋಡು, ಆದಿಲ್ಲ ನೋಡು.
ಏಯ್
ನಿಂಗ್ ಫೋನ್ ಹಚ್ಬೇಕಂದ್ರ ಬರೀ ಬಾಜು ಮನಿ ಆತಿ ಯಾರ್ ಕಮ್.
ನಿಮ್ದೇನ್ ಗಾಡಿ ಐತನಮ್ಮ?
ಗಾಡಿ ಇದೆ ಕೊಡ್ತೀನಿ ನಿಮ್ಮಪ್ಪ ಲಗ್ನದಾಗ. ನಿಮ್ಮವ್ವ ಲಗ್ನ ಆಗ ಮುಂದ.
ನೆಂಟ ನನಗೆ ಕೊಡ್ಸಿಲ್ಲ, ನೀನು ಕೊಡಿಸ್ತಾನ ಬಾ ನೀನು.
ನಮ್ಮ ಅಪ್ಪನ ಸೈಕಲ್ ತಗೊಂಡ್ ಅಡ್ಡಾಡ್ತಾನ, ನಿಮ್ಗ್ ಗಾಡಿ ಕೊಡಿಸ್ತಾನ.
ಅದೇ ಹೇಳ್ತ ನೋಡ.
ಏ ಗಾಡಿ
ಬಾಳ ಏನ್ರ ತಿನ್ನುವಂತಿ, ಬರೀ ಇದ ಬಂದಾಗಿಂದ ಹೋಗಿರ್.
ಆಯ್ತು.
ಇಲ್ ತಗೋಪ. ಕುಂದ್ರ, ನಿಮ್ ಸಂಬಂಧ ಪೈಸಾ ಮಾಡ, ಪೈಸಾ ತಗೊಂಡ್ಬರ್ತೇನಿ. ಏನ ಕಾಡ್ತಾನ ಮಾಡ್ಬೇಡ, ತಗೊಂಬರ್ತೀನಿ.
ಹ್ಞೂ ಅಕ್ಕ. ಯಪ್ಪೋ, ಬಾಳಿಕಾಯಿ ತಿಂದಿನಿ, ಸಂಡಾಸ್ ಹೋತ್. ಯಾರು ಕರ್ಕೊಂಡ್ ಹೋಗ್ಬೇಕಿಲ್ಲ, ಯಾರು ಗೊತ್ತಿಲ್ಲ ನನಗರಿ. ನಮ್ಮ ಮಾವನ್ ಕರ್ಕೊಂಡ್ ಹೋಗಮಲ್ಲ, ಅದಾನಿಲ್ಲ ಮಾವ. ಯಾಕ
ಹಾ, ಏನ್ಲಾ ಏನ್?
ಯಾಕ ಬಾಯ್ಲೆ ಸಂಡಾಸ್ ಬಂದಿತ್ತಂಗ, ಎಲ್ಲಿ ಹೋಗುದು?
ಹೌದಾ, ನಿಮ್ಮ ಮಾವನ್ ಕರ್ಕೊಂಡ್ ಹೋಗಲ್.
ಮಾವ ಕರ್ಕೊಂಡೋಲೆ.
ಹಾ ಹೋಗ್, ಲಘು ಬರ್ರಿ.
ಅಲ್ರಿ ಮಾ, ತಿಂಗಳದಾಗ 10 ಸಲ ಬರ್ತೀರಿ, ಅದು ಮೊಡ್ಕ ಸೈಕಲ್ ಮಾಡ್ರಿ ತಗೊಳಣ ಬರ್ತೀರಿ.
ಅದು ಮೊಡ್ಕ ಸೈಕಲ್ ಅದು ನನ್ನ ಜೀವದ ಜೋಡಿ ಆದ್ರೆ ಅದು
ಮೊಡ್ಕ ಮತ್ತ ಅದ್ ಏನಾಕ ಇರ್ಲಕ್ರಿ, ನಾ ದುಡ್ದಿ ಎಲ್ಲ ನಿಮ್ಗೆ ಇಟ್ಟಂಗ ಅನತ್ರಿ.
ಏನ್ ಇಟ್ಟಿ ಓಪ, ಏನ್ ಇಟ್ಟಿ? ಇದ್ದೊಂದ್ ಮಗಳ ನಿನಗ್ ಕೊಟ್ಟು ಕೂತಿನ, ನನ್ನ ಮಗಳ ಮಾರಿ ನೋಡಕ್ ಬರ್ಬೇಕನ.
ಏನ್ ದಿನ ಬರ್ತೀರಿ ಏನ್ ನೋಡ್ಲಕ್ಕ?
ದಿನ ಹೆಂಗ್ ಬರ್ತಿ?
ಅಟ್ ಯಾಕೆ ಮಾಡ್ತೀರಿ? ತೊಗೊಂಡ್ ಹೋಗ್ಬಿಡ್ರಿ ಮನೆಗೆ ಮಗಳಿಗೆ.
ಒಂದೊಂದ್ ದಿನ ವಾರದಾಗ 7, 8, 9 ದಿನ ಆದ್ಮೇಲೆ ಬರ್ತಾನ.
ಮಾವ ಏನ್ ಮಾಡಕತ್ತಿ?
ಹಾ ಏನಲ್ಪ ಹೇಳಾಕ
ಏಯ್ ಏನ್ ಕಿರಿಕಿರುವಲೆ, ಇಬ್ರು ಕೂತು ಮಾತಾಡಕತ್ತೀವಿ.
ಏ ಮಬ್ಬಡಿಸಿ ಮಗನೇ, ನಿನಗೇನ್ ಗೊತ್ತು ನನ್ ತ್ರಾಸ? ಸಂಡಾಸ್ ಬಂದಿತ್ ನನಗ.
ಸಂಡಾಸ್ ಬಂದದ.
ಬಂದ್ರ ಅಲ್ಲೇ ಚರಿ ತಂದು ಹೋಗು.
ಏ ಮಾವ ಬಾರೋ ಮಾವ, ಯಾರು ಗೊತ್ತಿಲ್ಲ ನನಗ, ಒಬ್ರು ಬಾ.
ಏ ಒಂದ್ ಮಕ್ಕ ಕರ್ಕೊಂಡ್ ಹೋಗು.
ಏ ನಡಿ ಮಾವ, ಏ ನಡಿ ಮಾಮ, ತಿರುಗಾಡ್ ಬಿಡ್ತ.
ಏ ಏ ಹೋಗ್ಲೇ. ಹೇಳ್ರಿ ಅಮ್ಮ, ಕರ್ಕೊಂಡ್ ಹೋಗ್ತೇವ್ರಿ ಮಗಳಿಗೆ.
ಹೋಗ್ಬರಿ ಪಾಪ ಹರಿದದ, ಯಾರು ಗೊತ್ತಿಲ್ಲ.
ಓ ಮಾವ ಮಾಮ
ಏ ಅವನು
ಈಗ ಮುಂದೆ ಸಂಧ್ಯಾ ನಾಯಿ ಪಾಯಿ
ಎದ್ದೇಳು ಮಾವ, ಎದ್ದೇಳು ಮಾವ.
ಓ ಏ
ಏ ನಿಂದ್ರ, ಏ ನಿಂದ್ರ ಅಲ್ಲೇ ಹೇಳ್ತಾನೆ.
ಬಾ ಹಿಂಗೆ ಕುಂದಿರ್ತೀನಿ.
ಏ ಮಾವ ಏನು
ನಿಂದ್ರ ನಿಂದ್ರ ಅಲ್ಲೇ, ಅವನ ಮೈ ಮೇಲೆ ಹೇಪಿ ಹತ್ತೀನಿ.
ಏ ನಡಿ ಮಾವ, ಒತ್ಕೊಂಡೆ ಬಾರೋ ನಡಿ ಮಾವ.
ಏ
ಹೇಳು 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 ಓಳೆ ಹೇಳು.
ಏ ಮಾಮ ಹೇಳು ಮಾಮ.
ಓ ನಿಮಗ್ ತಲೆ ಕೆಟ್ಟದಲ್ಲ, ಊರ್ ಕರ್ಕೊಂಡ್ರಿ ಯಾವಾಗಲೇ ನಿಮ್ಮ ಮಗ ಕರ್ಕೊಂಡ್ ಹೋಗು. ಏ ಕಾಡ್ತಾರ್ರಿ ಏನೋ.
ರೀ ಏನ
ಯಾಕ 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 ಬಾರ ಬಾರ್ಬೆ ಅಕ್ಕ ಬಾತು ಸಂಡಸ.
ಯಾಕ ಏನಾತ? ಏ ಏನಾತ? ಅಯ್ಯ ಇನ್ನು ಹೋಗಿಲ್ಲ
ಏ ಮಾವ ಬರಲಿ ನೋಡು.
ರೀ. ಯಾಕೆ ಇವ್ನ್ ಕರ್ಕೊಂಡು ಹೋಗೋಳ್ರಿ?
ಏ ನೀ ಕರ್ಕೊಂಡು ಹೋಗು, ನಾ ಯಾಕೆ ಹೋಗ್ಲಿ?
ಅಯ್ಯ ನಾನೇ ಕರ್ಕೊಂಡು ಹೋಗ್ಲಿ, ಒಳಗೆ ಯಾರು ಅಡ್ಗೆ ಮಾಡ್ತಾರಲ್ಲೇ? ನೀವ್ ಮಾಡ್ತೀರ ಅಡ್ಗೆ?
ಏ ಬಾರೋ ಮಾವ, ಬಾರೋ ಮಾವ,
ಹಾ ಏ
ಏ ಬಾರೋ ಮಾವ, ಇಲ್ಲೇ ಕೂತ್ ಬಿಡ್ತ ನೋಡ, ನಂಗೆ ಸುತ್ತ ಬರ್ತದ.
ಏ ಬೇಡ ಬೇಡ, ನಡಿ.
ಏ ಹೇಳು, ನೀ ಏನು ಖಡ್ ಆಗಿದಲ್ಲ
ಏ ಬರ್ತಿಲ್ಲ ನಿನ್ನ ಅವನು ಮಾಬಡಿಸಿದ್ದ, ಇಲ್ಲೇ ಕುಂದಿರ್ತ ನೋಡ. ಬಾ ಮಾವ, ಬಾರೋ ಮಾವ, ಬಾರೋ ಮಾವ,
ಏನ್ರಿ ಮಾ ಬೈಕ್ ಕರ್ಕೊಂಡ್ ನೋಡಿ ತಮ್ಮ ಹೆಂಗ್ ಗೊತ್ತಿಲ್ಲ.
ನಿನಗ ತಿಳಿಯಲಾಗಿಲ್ಲ.
ಬರ್ತೀರಿ ಬರ್ತೀರಿ.
ಬಾ ಮತ್ತೆ.
ದೊಡ್ಡ ದೊಡ್ಡ ಬಾಳಿಕಾಯಿ ತಿನ್ಸಿನ ಹೋಗ್ ಕರ್ಕೊಂಡು ಹೋಗು.
ಹೌದು ನಡಿ.
ಯಪ್ಪ
ನಿಮ್ದು ನಿಮ್ದು ಚಾಕರಿ ಮಾಡಕ್ ನಾವು.
ಕೆಲ್ಸ ಮಾಡಕ್ ಒಲ್ಲೆ ಅಂತಾರ ನೋಡ್ಪ.
ಏನ್ ಏನು
ಏ ಬಾರೋ ಮಾವ.
ಬರೀ ಹಿಂಗ ಮಾಡ್ತಾನ ನೋಡ್ಪ, ಒಂದ್ ಕೆಲ್ಸ ಮಾಡಲ್ಲ.
ಹ್ಮ್ ನಿಮ್ದೇ ಮಾಡಕ್ ಚಾಕರಿ ನಾವು ಮಾ, ಅದಕ್ಕ ಬರ್ಬೇಡ ಅಂತ ಹೇಳ್ತೀವಿ ನಾವು.
ಏ ಹೋಗೋಗ ಮತ್ತೆ.
ಎದಕ್ ಬಂದಿರ್ತಾನೋ ಬೀಗರಿಗೆ? ಬೀಗರ್ ಮಾನಪಾನ ಮಾಡೋದ ಅಲ್ಲಿ ಅಂತಂದ್ರೆ
ಅಲ್ಪ ಬಂದೆ ಒಂದ್ ಸ್ವಲ್ಪ ಬುದ್ಧಿ ಹೇಳಿ ಕಳಿಸು ಹಂಗ.
ಏನ್ ನಾ ಏನ್ ಹೇಳ್ಬೇಕು?
ಏನೊಂದು ಕೆಲ್ಸ ಮಾಡಂಗಿಲ್ಲ, ಬರೇ ಕುಂತ್ ಬರ್ತೈತಿ ಇಲ್ಲಿ.
ನನ್ನ ಗಂಡಗ ಬುದ್ಧಿ ಕಲಸ್ ಒಂಜರ ಸುಧಾರಸವನಿಗೆ
ನನ್ ಮಾತ್ ಕೇಳಂಗಿಲ್ಲಮ್ಮ, ನೀವ ಹೇಳ್ರಿ ಒಂದ್ ಸ್ವಲ್ಪ.
ನಾ ಹೇಳ, ನನ್ನ ಕೈಲಿ ಆಗಲ್ಲವ, ಮಾತಾಡ್ತಾನೋ
ಹಾ ಅಯ್ಯ ಅಪ್ಪ ನೀನೇ ಹಿಂಗಂದ್ರ ಹೆಂಗ?
ಯವ್ವ. ನಾನೇ ತಿಂಗಳದಾಗ 4 ಸಲ ಬರ್ತೀನಿ, ಎದಕ್ ಬರ್ತೀನಿ ಅಂತ ಕೇಳ್ತಾನ. ನೀನೇ ರಂಬೂಶ್ ಹೇಳು ಒಂಜರ ಒಂಜರ ಬಟ್ಟಿಗೆ ತೊಗೊಂಡ್ ನಿಂದ್ರು.
ಹ್ಮ್ ಹ್ಮ್ ಆತೋಪ, ಅವ್ರ ಬಂದ್ಮೇಲೆ ಬರ್ರಿ, ಪೈಸಾ ಮಾಡೇನ್ ಕುಡಿಯಂತ್ರಿ.
ಮಾಡಿದೆ ವಾ
ಹಾ ಶಾಂಗಿ ಪೈಸಾ ಮಾಡೇನಿ. ಹಾ ಆದ್ರ ಹಾಲ ಹಾಕಿಲ್ಪ ಶಾಂಗಿ ಪೈಸಾ.
ನನಗರ ಹೇಳಬೇಕಿಲ್ಲವ, ಬರಾಳಿಗೆ ಒಂದು ಪಾವು ಲೀಟರ್ ತರ್ತಿದ್ದೆ ನಾನು.
ಯಾಕ ಒಂದ್ ಚಾ ಕುಡಿ ವಾಟರ್ ತಂದ್ಬಿಡ್ಬೇಕಿಲ್ಲ?
ಹೇಗ ಹಂಗ ಅನ್ಬಾರ್ದವ.
ಹಾ ನೀರ್ ಹಾಕಿ ಮಾಡ್ರಿ, ಅದನ್ನ ಕುಡ್ರಿ.
ಅಯ್ಯಪ್ಪೋ
ಅವನು ಹಂಗ ಕಂದಿಸದ, ನೀನು ಹಿಂಗ ಅಂದಿ ನೋಡಪ್ಪ. ಹಾಲ್ ತಗೊಂಬಂದ್ರ ತಗೊಂಬರ್ಲಿಲ್ಲ, ನಾನು ಅದಕ್ಕೆ ನೀರ್ ಹಾಕಿ ಮಾಡಿದೆ ನಾ ಹಂಗ.
ಆಯ್ತು ರವ, ಮುಂದಿನ ಸಲ ಬರಾಳಿಗೆ ಒಳ್ಳಿ ಎಮ್ಮಿನೇ ತರ್ತೀನಿ ಒಂದು ದೊಡ್ಡದು.
ಹ್ಮ್ ಹ್ಮ್
ನಮ್ಮನ್ನ ಹಾಲು ಹಾಕಿ ಪೈಸಾ ಮಾಡಿ ನನಗೆ ಕೊಡ್ಸಕತ್ತೆ.
ಹಾ ಆತು ಆತು, ಲಘು ಬರ್ಯಾ.
ನಾನು
ಯಾರೋ ಮಾವ ಬಡಿಸಿ ಮಗನೇ.
ಹಿಂದಿ ಏನು ಬಾಳಿಕಿ ನೀವು ಅಪ್ಪ ತಂದಿದ್ದು
ಏ ಬಾರುಲೆ, ಅವನು ಇಲ್ಲಾರ್ದು. ಏ ಮಾಮ, ತಮ್ಮಿ ತುಂಬ್ಕೋ.
ಚಮಿಗೆ.
ಬಾರೋ ಮಾರ.
ನೋಡಿ ಜಾಗ ಸಾಲ್ತದ?
ಸರಿಗ.
ಮತ್ತೇನು?
ಒಂದ್ ಬೈಕ್ ಇಡ್ತಾರ ಮಾರ, ನಮ್ ಕಡೆ ಒಂದೊಂದ್ ಬಕೆಟ್ ಹೋಯ್ತಿವಿ.
ಜಗ.
ಏ ಬೋಸುಡಿ ಮಗನೇ, ಬಾರೋಲೆ.
ಹೋಗ್ಲೆ, ಹೋಗ್ ಬರ್ಲೋಗ್.
ಏ ಬಾರುಗ, ನಿನ್ ಕೈ ತೊಂದ್ ಹಿಡಿತೀನಿ.
ಸಾಲ್ತೇನು?
ಸರಿಗ.
ಹ್ಞೂ.
ಏ ನಿನ್ನ ಅವನ ಬಕೆಟ್ ತೋರುಲೆ.
ಏ ನಡೆಯಲೇ, ಬಗ್ಗಿರ್ತ ಮಾಡ್ತಿ.
ಏ ಆಯ್ತು, ಬಾರೋ ನಿನ್ನ ಅವನ, ಬಾರೋ ನಿನ್ನ ಅವನ.
ಏ ಬರ್ತೀನಿ ನಡಿಲೇ.
ಕೂತ್ ಬಿಡ್ಲೆ ನಿನ್ನೆ.
ಏ ಬ್ಯಾಡಲ್ಲೇ, ಬನ್ನಿ ಮುಂದೆ ನಡಿ.
ಅಪ್ಪ ಮಾವ ಕೊಟ್ಟಿಲ್ಲ ಮಾವ. ಏ ಹೋನು ಮರೆ, ಅವನು ಒಂದ್ ಪೈಖಾನೆ ಕಟ್ಸಕ್ಕಾಗಲ್ಲ.
ಬೈಕಾನೆ ಲಗೂಡ್ ಬೈಲ ಬಲ್ಲಿ ನಡೀತದ, ನಡಿ.
ಏನ್ ಬೈಲದ ಅವನು? ಚರ್ಗಿ ತಗೊಂಬಾ, ನಾ ಓಡೋದ್ದೆ.
ನನ್ನಂತ ಹಣೆ ಬರಂತೀನಿ ಮಾರ್ತಾನ, ನಾವ್ ಹಿಡ್ಕೊಂಡ್ ಹೋಗ್ಬೇಕು. ಏ ನಿಂದ್ರಲ್ಲೇ ಜಯ.
ಏ ಬಾರೋ.
ನಿಂದ್ರಲ್ಲೇ ಅವನು. ಯಾ.
ಏ ಬಾರೋ ಮರೆ.
ನಿಮ್ದೇ ಮಾಡ್ಬೇಕಲ್ಲ ನಾವು.
ಏ ಮೊನ್ನೆ ಹಳೆ ಹಾಕಿನ ಕುಂಡಂತ ತೊಳಿಬೇಕಪ್ಪ ನೀ.
ಆ.
ಏನ?
ತೊಳಿಬೇಕಾ?
ಹ್ಞೂ ಮತ್ತೆ.
ಮೊದಲೇನು ಕುಂಡೆ ಬರ್ತಾನೆ.
ಯಾಕಡೆ ಹೋಗುದು ಮರೆ?
ನಡಿ ಈ ಕಡೆ.
ಕ್ಯಾನಲ್ ಐತಲ್ಲ.
ಈ ಕಡೆ ಬಾ. ಅವನು ನಿಮ್ದೇ ಮಾಡಿ ಮಾಡಿ ನಾವು ಕಲಸ ಅರ್ಧ.
ಆಯ್ತು ಬಾ ಮರೆ.
ಒಂಟಿ ನಿಂದ್ರಲ್ಲೇ ಅವನು.
ಮಾವ.
ಆ.
ನೀರದಾವು.
ನೀರ್ದವ?
ಎದ್ಗೋ.
ಅದು.
ಎದ್ಗೋರು ಮರೆ.
ಏ ಬಾಜು ಸಡಿಲ್ಲ ಈಗ.
ಈಗ ನೋಡಾನಿ. ಏ ಮಾವ, ಈಗ ನೀ ಈಗ ನೋಡು.
ಎತ್ಕೊಂಡು ಹೋಗಿ ಮಾಡಿಸ್ಬೇಕಾ ನೋನು?
ಮಗನ, ಎತ್ಕೊಂಡು ಎತ್ಕೊಳಕ್ಕಾಗಲ್ಲ ನಿನಗ.
ಏ ಬೈ ಬಾ ನೋಡಿ, ಇಲ್ಲೇ ಬೈಲೇನು?
ಏ ಇಲ್ಲ ಬಾ, ಚಾನಲ್ ಐತಲ್ಲ.
ಮತ್ ಸುಮ್ ಕುಂದ್ರ, ಸುಮ್ ಕುಂದ್ರ ಮತ್ತ.
ಬಾ, ಜಲ್ದಿ ಕರ್ಕೊಂಡ್ ಹೋಗಿ, ನಿನ್ ಕಣ್ಣಾಗ ಹೇಳ್ಬಿಡ್ತೀನಿ.
ಏ
ಬಾ.
ಏ,
ವಾಪಸ್.
ಓಡು ಓಡು ಓಡು, ಬಂತೇನು?
ನಾ ಹೋಗಿ ಕುಂದಿರ್ತೀನಿ ನೋಡ್ರಿ.
ಎಲ್ಲಿ ಕುಡ್ತಿ ಬಾಳೆ ಅಲ್ಲಿ?
ಬಾ.
ಏ ಜಗ, ಏ.
ಈಗ ಇಲ್ಲೇ ಕುಂದಿರ್ತೀನ.
ಏ ಬ್ಯಾಡಲ್ಲೇ, ಬ್ಯಾಡದ ಹೊಲದಲ್ಲೇ, ಆ ಕಡೆ ಮುಂದಕ್ಕೆ ಹೋಗಮ್ಮ.
ಹೋಗ ಮರ, ಹೋಗ ಕಡೆ.
ಏ ಚಮಿಗೆ.
ನೀ ಅಲ್ಲೇ ಇಟ್ಕೋ.
ಏ ಬ್ಯಾಡದ ಹೊಲದಲ್ಲಿ, ಏ ಬ್ಯಾಡಲ್ಲೇ, ಇಲ್ಲಿ ಬ್ಯಾಡದ ಹೊಲ ಇದು.
ಏ ಹೋಗ ಮರ, ಹೋಗು.
ಆಯ್ತಲ್ಲೇ ಬಾ, ಹೊಲ್ದವ ಬರ್ತಾನಲ್ಲ ಈಗ.
ತಮ್ಮಿ ತಮ್ಮ ಚರಿಗೆ.
ತಂದೆ ತಂದೆ.
ಆಯ್ತ್ ತಂಬಾರುಲೆ.
ಏ
ಏ ಆಯ್ತ್ ತಂಬಾರುಲೆ.
ಆಯ್ತಾ?
ಕೊಡು.
ತಗೋ, ಇಲ್ಲಿ ಬಾ, ಹೊಲ್ದವ ಬರಾಗಲ್ಲ ಮತ್ತ.
ಹಾ.
ಏ ಜಗ ಬಾಲೆ, ಪಟ್ನೆ ಹೊಲ್ದ ಬಂದ್ ಬಾಲೆ.
ಏ ಹೋಗೋ ಮಾರ.
ಏ ಬಾರ್ಲೆ ಜಗ.
ಹೋಗೋ ಮಾರ, ಹೋಗು.
ಏ ಯಾಕೋ, ಏ ಏನ್ ಹೇಳಿ ಕುಂದ್ರಿಲ್ಲ?
ಏ ಇಲ್ರಿ.
ಯಾಕೋ, ಯಾಕೆ ಕುಡ್ಸಿರಿ ನಿನಗ?
ಏ ಇಲ್ರಿ, ನನಗೇನ್ ಗೊತ್ತ್ರಿ, ನಮ್ಮ ಮಾವ ಕುಂದಿರ್ಸ ಏನ.
ಎಲ್ಲಿ ನಿಮ್ಮ ಮಾವನ ನಮ್ಮ ಸಣ್ಣ ಕುಡ್ತಾರ?
ಏ ನನಗೇನ್ ಗೊತ್ತ್ರಿ, ನಾ ಇಲ್ಲಿ ಬಂದವಲ್ಲ, ಈ ಫಸ್ಟ್ ಟೈಮ್ ಬಂದಿನ್ರಿ.
ನಮ್ಮದು ಹೊಲ ಇಲ್ಲಿ, ಅದು ಬಳ್ಕೋ ಬಳ್ಕೋದು ಬಳ್ಕೋ.
ಏ ಹೋರಿಗ.
ಏ ಬಳ್ಕೋ, ಏ ಬಳ್ಕೋ, ಬಳ್ಕೋ.
ಏ ಏ ನೋಡ.
ಏ ಬಳ್ಕೋ, ಏ ಏ ಓಡ್ತಾ, ಏ ಹಿಡಿ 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 ಹಿಡಿ. ಏ ಏ ಏ ಹಿಡಿ
ಹೋಗ ನಿಮ್ಮ ಮಾಯಿ. ಏ ನೀನ್ ಅವ್ನು ಹೋಯ್ತಿಲ್ಲ ಹೋಗ್ತಾರ ಮಗನ. ನೀನ್ ಅವ್ನು ಇಲ್ಲೇ ಕೂತೇನಿ ಮಾವ.
ಏ ಯಾಕೆ? ಏ ನೀನ್ ಹೇಳಿಲ್ಲ ಬಾ ಅಂತ ಹೇಳಿ.
ಏನ್ ಎದ್ರಲ್ಲಿ ಹೊಡಿಬೇಕು ನಿನ್ನ?
ಏ ನಾವು ಹೇಳಿಲ್ಲ ಬಾ ಅಂತ ಹೇಳಿ.
ಏನೇನು
ಏ ಹೊಲ ಬ್ಯಾಡ ಏನು?
ಏನ ಹೇಳ್ಬೇಕಿಲ್ಲ ಮತ್ತ ಬಂದ್ರತ್ತ.
ಬೈಕೊಂಡ್ರೆ ಬ್ಯಾಡಲೇ ಅಂತ ಹೇಳಿ.
ಏ ನನಗೇನ್ ಗೊತ್ತ, ಬಾ ನಿನ್ ಐತ್ ಬಾ ನೀ ಮನಿ ಬಾ ನೀ ಹುಚ್ಚ ಮಗನೇ ಐತ್ ಬಾ.
ಹೇಗೆ? ಹಾ,
ನಮ್ಮ ಅಕ್ಕನ ಕೈ ಹೆಂಗ್ ಬಯಸ್ ನಿನ್ನ ಹೊಡ್ಸೇ ಬಿಡ್ತೀನಿ ಈ ಸಲ.
ಯಾಕೆ ಹೊಲ ನಾ ಏನ್ ಮಾಡೀನಿ?
ಅವನು ಹೇಳ್ಬಳಿ ಆತ್ ನನ್ಗ.
ಯಾರು
ಅವನು ಅವನೇ ಮಾಲಕ.
ಹಂಗಂದನ? ಬಾಲೆ ಕೇಳಂಬ.
ಕೇಳಿ ಕುಂಡೆ ದಮ್ಮಿದ್ರೆ ಕೇಳಿ ನೀ.
ಹಾ ಹ್ಞೂ, ಮತ್ ನನಗೆ ಹತ್ತಾನ ಬಳ್ಳಾಕ ಹೋಗಲೇ.
ಅವನು ನಿನ್ ಕುಂಡೆ ದಮ್ಮರ ಐತಿ ಇಲ್ಲಿ ನೋಡು.
ಜಗ ಸುಮ್ ಬಾಲೆ ಅಂತ ಹೇಳ್ತೀನಿ ಮತ್ತ.
ಚರ್ಗಿ ತಂದು ಹೊಡಿದ್ ನೀನ ಸುಮ್ ನಡಿ.
ನಿನಗ್ ಬೈದಾರ ನನಗೆ ಯಾಕೆ ಬೈತಿಲ್ಲ ಹೊಳ್ಳಿ ನೀ?
ಅವನು ನನಗ ಅವನು ಮಂದಿ ಹೊಲ್ದಾಗ ಕುಂದ್ರಸ್ ನನಗ್ ಬಯಸ್ತ್ಯಾ ನೀ?
ಮಂದಿ ಹೊಲ ನೀ ಹೇಳಿದಿಲ್ಲ ಕುಂದ್ಬಾರ್ದ ಹೇಳಿಲ್ಲ
ಏನ್ ಹೇಳಿ ಮತ್ತೆ ಎಲ್ಲಿ ಹೋಗುದು ಅಂತ ಹೇಳಿ ಎಲ್ಲಿ ಬಾಜಾತ್ ನೋಡಿ ಐತ್ ನಿಂದು.
ಹೇಳತ್ತೀನಿ ಬಾಜು ಮತ್ತೆ ಅರ್ಜೆಂಟ್ ಬಂದ ಕೂತ ನೀನೆ ಬಾ.
ಹಿಂಗ್ ಬಡಿತ್ನಿ ಅವನು ಮನ್ಯಾಗ.
ಏ ಬಾಲೆ ಬಾ ಜಗ ಬಾ.
ಅವನ ಏನ್ ಹೇಳಪ್ಪ.
ಮೊದ್ಲೇ ಹೇಳಿನಿ ಅಲ್ಲಿ ಕುಂದ್ರಬೇಡಲ್ಲ ಅಂತ ಹೇಳಿನ.
ಆಯ್ತ್ ಬಾ ಈಗ.
ಹ್ಮ್, ಯಾರು ಹೊಲ್ದಾಗ ಹೋಗಿ ಕೂತಿರ ಹಂಗ?
ಮಾ
ಹಾ
ಕ್ಯಾನಲ್ ಐತಲ್ಲ, ಒಂದ್ ಚರಿ ನೀರ್ ತುಂಬ್ಕೊಂಬರ್ತೇನೋ, ಕಾಲ್ ತಗೋತ್ನಿ.
ಹ್ಞೂ ಅದ ಯಾಕ ಯಾಕ ನಡಿ ಅಲ್ಲೇ ಮನಿ ಎದಕ್, ಮನಿ ಎದಕ್ಕದ?
ಏನ್ ಮನೆ ಅದಕ್ಕದ ಇಲ್ಲೇ ಐತಿ.
ಹೌದ್ ಬಾ.
ಈ ಸಮಾಧಾನ ಆಯ್ತು ನೋಡಪ್ಪ ನನಗ.
ಮೊದಲನೇದ ಇನ್ನೊಂದ್ಸಲ ಹೋಗು ಹೋಗು.
ಹಾ ಇನ್ನೊಂದ್ಸತ ಬಾ.
ಹ್ಮ್,
ಈ ಸಲ ನೀ ಹೇಳಕತ್ ಹೊಲದ ಮಾಲಕ
ಬ್ಯಾಡ ಬಾ, ಬ್ಯಾಡ ಬಾ, ಆ ಕಡೆ ಕುಂದ್ರ ಬಾ ಮನಿ ಬಲ್ಲಿ.
ಮತ್ತ.
ಅಪ್ಪ, ನಾನು ದಾರಿ ನೋಡೇ ನೋಡಿದೆ, ವರಮಹಾಲಕ್ಷ್ಮಿಗ್ ಏನ್ರ ಕೊಡ್ತಿ ಅಂತಂದ್.
ಹಾ.
ನೀ ಅಂತೂ ಕೊಡಂಗ್ ಕಾಣಂಗಿಲ್ಲ. ಅದಕ್ಕ ದಸರಾ ಹಬ್ಬಕ್ ನಾವಿಬ್ರು ಮದ್ವೆ ಆಗಿ ಒಂದ್ ವರ್ಷ ಆತ. ಅದಕ್ಕ ನನ್ ಗಂಡಗ್ ಒಂದ್ ತೊಳಿ ಬಂಗಾರ ಹಾಕ್ಪ. ಅವ ಬರೀ ಕಿರಿಕಿರಿ ಮಾಡ್ತಾನ ನನಗ, ನಿಮ್ಮಪ್ಪ ಏನ್ ಕೊಟ್ಟಾನ ಏನ್ ಕೊಟ್ಟಾನ ಅಂತಂದ.
ಏ ನಿಮ್ಮ ಅವನ ಅದೇನು 60 ರೂಪಾಯಿ ಡಜನ್ ಏನದು? ಬಂಗಾರ ಕುಡಿಸು ಬೆಳ್ಳಿ ಕುಡಿಸು ಅನ್ಕೋತ
ಯಪ್ಪ, ನಿನ್ ಕಂಜೂಸ್ ಬುದ್ಧಿ ಬಿಡಪ್ಪ. ನಿಂಗ್ ಮಾಡೋದಕ್ಕ ಅವ್ನ್ ದಿನಾ ಟಾರ್ಚರ್ ಕೊಡ್ತಾನ ನಂಗೆ. ಏನೊಂದು ತಂದ್ ಹಾಕಂಗಿಲ್ಲ ಮನ್ಯಾಗ. ನಿಮ್ಮಪ್ಪ ಏನ್ ಕೊಟ್ಟ, ನಿಮ್ಮಪ್ಪ ಏನ್ ಕೊಟ್ಟಾನ, ವರದಕ್ಷಿಣೆ ಕೊಟ್ಟಿಲ್ಲ ಅಂತಂದ.
ಅಂತ ದೊಡ್ಡ ಎಮ್ಮೆ ಕೊಟ್ಟಿನಿ, ಹಾಲು ಹಿಂಡಿ ಇಬ್ರು ಚಂದಾಗಿ ಹಾಲು ಕುಡಿದು ಹೆಂಗಿರ್ಬೇಕು.
ಆ ಎಮ್ಮಿ ಯಪ್ಪ, ಎಂತ ಎಮ್ಮಿ ಕೊಟ್ಟಿಪ್ಪ, ಒಂದ್ ತಿಂಗಳು ಒದ್ದತದ, ಹಾಲ್ ಕೊಡಂಗಿಲ್ಲ.
ಒದ್ದೈತೆ. ನೀವು ಮೇವು ಹಾಕ್ಲಿಕ್ಕಿಲ್ಲ, ಒಂದ್ ಸ್ವಲ್ಪ ಹುಲ್ಲು ಹಾಕಿ ಒಂದ್ ಜರ ಏನ್ರ ನುಚ್ಚು ಕೊಟ್ಟು ಜರ ಮೈ ಮೇಲೆ ಕೈ ಆಡಿಸಿ, ಯವ್ವ ನಮ್ಮ ಅಪ್ಪನ ಕಡಿಲಿಂದ ಬಂದಿದಿ, ಒಂದ್ ಜರ ಹಾಲು ಕುಡಿಯವ್ವ ಅಂತ ಹೇಳಿ ಆ ಎಮ್ಮೆವ್ವ ಅಂತಂದ್ರೆ ಕುಡ್ತದ ಅದು.
ಅದೇನು ಗೊತ್ತಿಲ್ಪ. ಈಗ ಮುಗಿತನ್ಪ ನಿನ್ ಮಾತ. ಬಂಗಾರ ಯಾವಾಗ ಕೊಡ್ತಿ ಅದನ್ ಮಾತಾಡ, ಸುಮ್ನ ಅದನ್ನ ಇದನ್ನ ಮಾತಾಡಕ್ ಹೋಗ್ಬೇಡ ನೀ.
ಬಂಗಾರ ಬಂಗಾರ
ಯಾವಾಗ ಕೊಡ್ತೀನಿ ನೋಡಪ್ಪ, ಅವಟ್ ಲಘು ಕೊಡು.
ಬಂಗಾರ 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 ಇಂಥ ಮುತ್ತಿನಂತ ಬಂಗಾರದಂತ ಮಗಳೇ ಕೊಟ್ಟೀನಿ. ಇನ್ನಾನು ಆ ಸುಳಿ ಮಗನಿಗೆ ನಾ ಬಂಗಾರ ಬೇಕತ್ತ.
ಏ ಅಪ್ಪ, ಹಂಗ ಅಂದಿದ್ದಿ ಅವ್ನ್ ಮುಂದ್ ಮತ್ತ ಏನು ತಂದ್ ಹಾಕಂಗಿಲ್ಲ. ಏನೋ ಒಂದ್ ಸ್ವಲ್ಪ ಅಕ್ಕಿ ಒಂದ್ ಏನಾರ ಗೋಧಿದು ತಂದ್ ಕೊಡ್ತಾನ ಅಷ್ಟೇ.
ಮತ್ ನಾಳಿಂದ ಉಪವಾಸ ಕೆಡ್ತಾನಂಗಮ್ಮ.
ಉಪವಾಸ ಕೊಡ್ತಾನ?
ಹಾ.
ಉಪವಾಸ ಕೊಡ್ತಾನ. ಆ ಮಗನಿಗೆ ನೋಡಿಲ್ಲ ಏನು? ನಿನ್ನ ಕರ್ಕೊಂಡು ಹೋಗ್ಬಿಡ್ತೀನಿ, ಇಲ್ಲಾಂದ್ರೆ ತವ್ರ ಮನೆಗೆ, ನನ್ನ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಬೇಡಪ್ಪ, ಇಲ್ಲಿದ್ರ ಒಂದ್ ಹೊತ್ತಿನ ಊಟಾರ ಸಿಗತೈತಿ, ಅಲ್ಲಿ ಬಂದ್ರ ಬರೀ ಒಂದೊಂದು ಬಾಳೆಹಣ್ಣು ತಿನ್ಸಾನಿ.
ಯಾಕೆವ್ವ ಬರೇ ಬಾಳೆಹಣ್ಣು ಹತ್ತಿಯಲ್ಲವ್ವ? ಇವತ್ತೇ ಒಂದ್ ಸಲ ತಂದಿನಿ. ಮೊದಲು ಅಂತ ದೊಡ್ಡ ಎಮ್ಮಿ ಹುಳಿನುಚ್ಚ ಎಂತೆಂಥದು ಉಂಡು ತಿಂದು ಶಿಸ್ತಾಗಿದ್ದಿ, ಇಲ್ಲಿ ಬಂದು ಎಟ್ಟು ಸೊರಗಿದ್ ನೋಡಿ.
ಯಪ್ಪ ಸಾಕಪ್ಪ, ಬರೀ ಸುಮ್ ಸುಮ್ ಮಾತಾಡಕ್ ಹೋಗ್ಬೇಡ. ಈ ಬಂಗಾರ ಕೊಡೋದ್ ವಿಚಾರ ಮಾಡ.
ಬಂಗಾರ ನೋಡವಾ, ಆಯ್ತು.
ಯಾವಾಗ ಕೊಡ್ತಿ?
ಮುಂದಿನ ದೀಪಾವಳಿ ಅಮಾಸಿಗೆ ಲಕ್ಷ್ಮೀ ಪೂಜಾಕ ದೊಡ್ಡ ಒಂದು ಸರಮಾಲ ಮಾಡಿಸಿ ನಿನಗೊಂದು, ಎಡ್ಡು ಉಂಗುರ ಮಾಡಿಸಿ ಅವನಿಗೊಂದು ಕೊಟ್ಟು ಬಿಡ್ತೀನಿ.
ಹಾ. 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 ಹ್ಮ್.
ಆರಾಮ್.
ಎದಕ್ಕ?
ಏ ಸರಿ ಯಾವ್ದಿಲ್ಲ ಅದು.
ಏ ಸಣ್ಣ ಹುಡುಗನ
ಆಯ್ತು ಬಾ.
ಬರೀ ಹೊಡ್ಸ್ಕೊಳ್ಳೋದ್ರಾಗ ಇರ್ತೀಯಲ್ಲ, ಕುಂದ್ರ.
ಏನ ಸಿಡಿ ಸಿಡಕ್ ಮಾಡ್ತೀವೋ ಯಪ್ಪ.
ಏನ್ ಆದಿಲ್ಲ ನಿನಗ? ನಿಮ್ಗೂ ಬುದ್ಧಿ ಇಲ್ಲ, ಅವ್ನಿಗೆ ಬುದ್ಧಿ ಇಲ್ಲ.
ಬೀಗರು ಬೀಗರು ಅಂದ್ರ ಮನಿ ದೇವ್ರ ಇದ್ದಂಗ.
ಅಲ್ರಿ ಚಮ್ಮಿಗೆ ನೋವು 10 ರೂಪಾಯಿ ಅದು.
ಜರ ಪುಣ್ಯ ತಡ್ತದ, ಪುಣ್ಯ ತಡ್ತದ. ಇಂತ ಹಳೆ ನಿನಗ ಸಿಕ್ಕನ ನಾನು.
ಯಾರ್ದು? ಯಾರ್ ತಡ್ತಾರ ಪುಣ್ಯ?
ಕೈಕೋ ಅವನಿಗೆ ಕೈಕೋ.
ಹಳೆಯವ.
ಆ
ಏ ಸುಮ್ನೆ ಕುಂದ್ರಿ, ಬಂದಂಗಿದ ಇದ ಆತ್ ನಿಮ್ದ.
ಏ ಅಪ್ಪ, ಏ ಅಕ್ಕ,
ನೋಡವ, ಬಂಗಾರ ಹತ್ತಿದಿ, ಇವನಿಗೆ ಬಂಗಾರ ಕೊಡ್ತ್ಯಾ?
ಹಾ ಮತ್ ಕೊಡಪ್ಪ, ಏನ್ ಕೊಟ್ಟಿ ಮದ್ವೆ ಆದಾಗಿಂದ? ಏನು ಕೊಟ್ಟೆ ಇಲ್ಲ ನೀನ.
ಮತ್ತದು ಎಮ್ಮಿ ಯಾರು ಕೊಟ್ರ?
ಅಯ್ಯೋ ಎಮ್ಮಿ ಎಮ್ಮಿ.
ಏ ನಮ್ಮ ಎಮ್ಮಿ, ನಿಮ್ದು ಎಮ್ಮಿ ಅದು ಏನು ಹಾಲೆ.
ಅಪ್ಪ ಸಂಡಾಸ್ ಕರ್ಕೊಂಡ್ ಹೋಗ್ಯಾನ, ಆ ಹೊಲದ ಮಾಲಕ್ ಬಂದಾನ, ಹೇಳ್ಬೇಕಿಲ್ಲ, ಹಂಗೆ ಬಂದಾನ ಹುಚ್ಚ ಮಗ.
ಗುಂಡ್ಯಾರ ತೊಳೆದಾನಿಲ್ಲ ನಿಂದು?
ಯಾಯ್ತು ಹೇಳ್ತಾನ, ಆ ಹೊಲದ ಮಾಲಕ್ ಬಂದ್ ಹೇಳ್ ಬಳಿ ಅನ್ನಕತ್ತ ನನಗ.
ಎಲ್ಲ ಎಲ್ಲ ಇವು ನಮ್ಮನ ಬೈಬೇಡ ಒಲೆ ಮಾವದನ.
ಆಯ್ತು ಹೇಳು.
ಓ ಏನ್ ಬೈತಾನ್ರಿ ಏನವನ ಬಿಡ್ಲೇ ಒಂದು.
ಏ ನಿಮಗ್ ಗೊತ್ತಾಗಿದ್ದಿಲ್ರಿ ನಮ್ಮ ಹೊಲ ಇದ್ದ ಮಂದಿ ಹೊಲಕ್ಕೆ ಯಾಕ್ ಕರ್ಕೊಂಡ್ ಹೋಗಿರಿ ನೀವ?
ಏ ಅವನೇ ಕೂತಾನಲ್ಲಿ ಹೋಗಿ.
ಅಯ್ಯ ಅವ್ನಿಗೆ ತಿಳಿದೈತಿ, ನೀವ ಕರ್ಕೊಂಡ್ ಹೋಗ್ಬೇಕ.
ನೀನ್ ಹೇಳಿಲ್ಲ ಬ್ಯಾಡ ತಿಂದು.
ಏ ಚಂದ ಕಾಣಿಸುತ್ತೆ ನಿಮ್ಗ?
ಯಾರ್ ನೀನೇ ಕುಡ್ಸಲ್ಲ ಅಲ್ಲಿ?
ಏಯ್ ಮನುಷ್ಯ ಇದ್ಯಾ ಏನಿದೆ? ಪಾಪ ಹುಡುಗ ಮತ್ತೊಬ್ರ ಹೊಲಕ್ ಒಯ್ದಿದ್ಯಾ?
ಓ ಇಲ್ರಿ ಮಾ, ಅವನಿಗೆ ಕರ್ಕೊಂಡ್ ಹೊಂಟಿನಿ ನಮ್ಮ ಹೊಲಕ್ಕ. ಬಾಜು ಕಬ್ಬಿನ ಇಲ್ರಿ, ಅಲ್ಲಿ ಕರ್ಕೊಂಡ್ ಹೊಂಟಿನಿ.
ಹ್ಯಾಂಗೋ
ಬರೇ ಸುಳ್ ಸುಳ್ ಮಾತಾಡ್ಕೊಂತ
ಹೊಡಸ್ಬೇಕತ್ತಿ ಏನು? ನನ್ನ ಮಗನಿಗೆ ಹೊಡಸ್ಬೇಕತ್ತಿ.
ಏನ್ರ ಬೈದ್ರನ ಅವ್ರು?
ಯಾರಿಗ್ ನಾ ಹೊಡ್ಸಿನ್ರ?
ಇಲ್ಲ, ಬಲಿ ಆಗ್ತಾನ್ರಿ ನನಗ.
ಯಾರ್ ನಾ ಕುಡ್ಸಿನ?
ಹ್ಞೂ ಮತ್ತೆ.
ಮತ್ ಯಾರ್ ಕರ್ಕೊಂಡ್ ಹೋಗ್ಯಾರ ಅವ್ನ್?
ಕರ್ಕೊಂಡ್ ಹೋಗಿನಿ, ತಾನೇ ಕೂತಾನ ಹೋಗಿ ಇಲ್ಲಿ ಬ್ಯಾಡಂದ್ರು.
ಏ ಇಲ್ಲ.
ತಿಳಿತೈತಿಲ್ರಿ ನಿಮ್ಗ? ಬರೀ ಇದ ಆತ್ ನೋಡ್ ನಿಮ್ದ.
ಲೇ ನಿನಗೂ ಬುದ್ಧಿ ಇಲ್ಲ ಅಲೇ.
ಏ ಬಿಡಪ್ಪ.
ಏ ಇಲ್ಲಪ್ಪ, ಅವ್ನು ಹೇಳ ಅವನಿಗೆ.
ಏ ಬಂದ.
ಎಂತವನ ಮಾತು ಕೇಳಕೂತಿವಲ್ಲ ನೀ? ಎಂತವನ ಮಾತು ಕೇಳಕೂತಿ ಅಲ್ಲಿ ಹೋಗಿ?
ಆಯ್ತು.
ಅವನು ಊರ್ದೆ ಬಾಳಿಕೆ ಬಾಜಾರ್ದಾಗ ಓಸು ಬಾಳಿಕೆ ಅವನೇ ತಿಂದು ನಾಕೆ ಉಳಿಸ ನೋಡು. ಒಂದ್ ಡಜನ್ ತೊಂದಿದ್ದೆ ನಾನು, ನನ್ನ ಮರ್ಯಾದೆ ಹೋಯ್ತಾನ.
ಹೌದಾ?
ಮಬ್ಬಡಿಸಿ ಮಗನ ಹೊಯ್ಕೋಬ್ಯಾನಿ ತೋಳ್ ನಾಕ್ ತೊಂದ್ ಎಟ್ ಹೇಳ್ತಿ ಅವ್ನು ಅವನ.
ಹಾ ಎಲ್ಲಾ ಮಗನೇ, ಸೈಕಲ್ ನಾ ಹೊಡ್ಕೋತ ನೀರ್ ನೀರ್ ಒಟ್ಟು ದಮಗಟ್ಟು ಮುಂದೆ ಕುಂದ್ರಿಸಿನಿ ಮಗ. ಒಂದು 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 ಬಾಳಿಕೆ ತಿನ್ಕೊಟ್ಟು ಬಂದಾನ ಇಲ್ಲಿ ಬರತನ.
ಎಲ್ಲಿ ಒಂದ್ ಬೈಕ್ ತೊಂದ್ರ?
ಒಂದ್ ಡಜನ್ ಕೊಟ್ಟು ಮ್ಯಾಲ ಒಂದ್ ಹೆಚ್ಚಿ ಕೊಟ್ಟಿತ್ತ ಮುದುಕಿ ಬಾಜಾರ್ದಾಗ.
ಎಲ್ಲಿ?
ಯಪ್ಪ
ಅದಕ್ಕಲ್ಲಿ ಮಗನಿಗೆ ಮನಿಗೆ ಬರ್ಬೇಕ ಹೇಳ ಬಂದ ಮಗನಿಗೆ ಇವನಿಗೆ.
ಈಗ ಮುಗಿಸ್ರಿ, ಸುಮ್ನೆ ಬಂದಂಗಿದ ಇದ ಆತ್ ನೋಡ್ ಜಗಳ ಮಾತದ.
ಏನು ಕೇಳ್ಯವ್ವ ನಿನ್ನ ಗಂಡನ ಕಿರಿಕಿರಿ ಕೇಳ, ನನ್ನ ಮಗನ ಕೇಳಿ ಯಾಕೆ ಹಡ್ದಿನ ಅಪ್ಪ?
ಹಾ ಅದೆಲ್ಲ ಬಿಡ್ರಿ, ಮೊದಲು ಹೋಗ್ಬಿಡ್ರಿ.
ಅವನು ಸಾಕು ಸೌಕದು ಸೌಕದು ನನಗ.
ಸಾಕಾದ್ರ ಹೋಗ್ರಿ ಕಡೆ.
ಹೋತಿವಿ ಹೋತಿವಿ ಹೋತಿವಲೇ.
ಹ್ಮ್
ಹಳೆ ಅಂತ ಎಷ್ಟು ಮರ್ಯಾದೆ
ಯಪ್ಪ, ಈ
ಇರ್ಲಿ ಹೋಗ್.
ಕೊಟ್ಟು.
ಮಾವ್ ಚಲೋ ಇಲ್ಲ, ಹೋಗ್ ಬಾ ಸೈಕಲ್.
ಇರ್ರಿ ಅಪ್ಪ, ಇವತ್ತೊಂದ್ ದಿವ್ಸ ಹೋಗುಂತ್ರಿ.
ಇಲ್ಲವ, ಇಲ್ಲವ, ನಿನಗ ಬಂಗಾರ ಎತ್ತಿಲ್ಲ, ಈಗ ನಾಳೆ ಬರೋ ದಸರಾಕ್ಕೆ ತಂದು ಕೊಡ್ತೀನಿ ನಿನ್ನ ಬಂಗಾರ.
ಬರ್ಬೇಡ್ರಿ, ಆ ಕಡೆ ಹೋಗ್ರಿ, ಬಾಳ್ ನಮ್ ದೇವ್ರು ಬ್ಯಾಡ ನಮಗ.
ಈಗ ದೀಪಾವಳಿ ತರ್ತೀನಂತ ಮಾಡಿದ್ದೆ, ನೀವಿಬ್ರು ಚಂದಿರ್ರಿ, ಹೋಗ್ತೀವಿ ನಾವು.
ನಿಮ್ಮದೊಂದು ಕಾರ್ ಬ್ಯಾಡ ನಮಗ, ಹೋರಿ.
ಸಾಕಾಗ್ಯದ. ಏ
ಅಪ್ಪ, ಪೈಸಾ ಮಾಡಿದ್ದೆ ನಾ.
ಏ ಸೈಕಲ್ ಮುರ್ದ್ ನೋಡು.
ಇವನು ಅವನ ಲೇ ಲೇ ಹುಚ್ಚ ಸುಳಿ ಮಗನೇ, ಸೈಕಲ್ ಬೆಂಕಿ ಹಚ್ಚಿಟ್ಟು ಅಲ್ಲೇ ಊರ್ದೇವನು ಡಜನ್ ಗಟ್ಲೆ ಬಾಳಿಕೆ ತಿಂದಿ, ಕೈಯಾಗ ಶಕ್ತಿ ಎಲ್ಲಿಟ್ಟಿ?
ಏ ಆ ಟ್ರಕ ಇಟ್ಕೊಂಡ್ ಅವನು ನಾ ಒಂದ್ ಬೈಕ್ ತೊಗೊಳಕ್ಕಾಗಲ್ಲ.
ಇವನು ಅವನು ನನ್ನ ಜನ್ಮದ ಜೋಡಿ ಅದು ಲೇ ಇದು, ಇಬ್ಬರಿಗೆ ಕುಂದರ್ಸ್ಕೊಂಡು ಹೋಗ್ತದ ಮನಿತನ.
ಆಯ್ತು ಆಯ್ತು ನಡಿ ಹೋಮ್ ಈಗ.
ಅವನು ಏನ್ ಸಾಕಾಯ್ತು.
ಈ ಸುಳೆ ಮಗ ಬರ್ಬೇಡ ಅಂತ ನೀವಾರ ಹೋಮ್ ಅಂತಾನ, ಇನ್ನೊಮ್ಮೆ ನಾನೇ ಬರುದಿಲ್ಲ ಅವನು.
ಹೋಗಲೇ ಹೋಗು, ನಿನಗೆ ಯಾರು ಬಾ ಅಂದಾರ?
ಅಪ್ಪ ಸುಮ್ಮ ಕುದ್ರಿ.
ನಿಮ್ಮ ಅಪ್ಪ ಬರೋಣ, ನೀವು ಹೋರಿ.
ಅಪ್ಪ, ಶಾವ್ಗಿ ಪೈಸಾ ಮಾಡಿದ್ದೆ.
ಬೇಡವ, ಎತ್ತೊಲೆ ಎತ್ತೊಲೆ.
ಯಾಕ ಮರೆ ಅವನು ಶಕ್ತಿ ಐತಿಲು.
ಅವನ ಟೊಂಕ ಯವ್ವ.
ಅಪ್ಪ, ಸ್ವಲ್ಪ ಕುಡ್ದು ಹೋಗುವಂತಿತ್ತ.
ಏನು ಕುಡ್ದು ಕುಂದ್ರಿ.
ಏ, ಶಾವ್ಗಿ ಪೈಸಾ ಮಾಡೇನ್ರಿ.
ಏನ ಇಬ್ರು ಇಬ್ರು ಕೂಡ ನೋಡು, ಹೋಗ್ ಹೋರಿ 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 ನಡ್ರಿ ನೀವು.
ಬೇಡವ, ನಿಮ್ಮ ಶಾವ್ಗಿ ಪೈಸಾನು ಬೇಡ, ಶಾವ್ಗಿ ಹುಗ್ಗಿನೂ ಬೇಡ,
ಅಯ್ಯ ಪಾಪ, ನಮ್ಮಪ್ಪ ಇಲ್ಲಿ ತನ ಬಂದ್ ಏನು ಕುಡಿಲಂಗ ಅಂತು. ಅಪ್ಪ ಹೋಗ್ತೀಯ ಅಪ್ಪ?
ಬಾ ಇಲ್ಲಿ ಆತಿ.
ಅಪ್ಪ ಇವತ್ತೊಂದಿನ ಇದ್ದು ಹೋಗಿದ್ದಲ್ಲ, ಹುಷಾರ್ ನೋಡ್ರಿ ಹಂಗಾರ.
ನಾ ಹೋಗ್ತೀನವ. ಹೋಲ್ಯವ್ವ.
ಬಂಗಾರ ಕೊಡೋದ್ ಮರಿಬೇಡ ಅಪ್ಪ. ಅಪ್ಪ
ಈಗ ಬರಾಳಿಗೆ ಬಂಗಾರ ತರ್ತೀನಿ, ನೀವು ಬಂಗಾರ ಆಗಿರ್ರಿ.
ಹಾ, ನೀನ್ ನೆಕ್ಸ್ಟ್ ಟೈಮ್ ಡಜನ್ ಏನ್ ಬಾಳೆಹಣ್ಣು ತಂದಿಲ್ಲ ನೋಡಿದ್ರಿ, ಬಂಗಾರ ತಗೊಂಬಾ.
ಬರಾಳಿಗೆ ಸೇಬೋಣ ತೊಗೊಂಬರ್ತೀನಿ, ಒಂದ್ ಸೇಬೋಣ ಕೊಯ್ದು 4 ಭಾಗ ಮಾಡಿ ತಿನ್ನಕತ್ತೀರಿ ನೀವು.
ಯಪ್ಪ ಬ್ಯಾಡಪ್ಪ, ಬಂಗಾರ ತಗೊಂಬಾ ಸಾಕು.
ಅಕ್ಕ ನಾ ಬರಲ್ಲ ಮತ್ತ ನಾಕ್ ಹಾಕಿನ್ಲ, ನಿನ್ ಮಗಳು ರೆಡಿ ಮಾಡಿಡವ.
ಇಲ್ಲಿ ಏನಂತಾನತ್ತ ಮಗ ಏನಲ್ಲ.
ಹುಚ್ಚ ಬೇಡ, ಹೋಗ್ ಸುಮ್ನ ಬಂಗಾರ ತಗೊಂಬಾಪ.
ಓ ಮಾ, ಇನ್ನ ಇಲ್ಲೇ ಇದ್ರಲ್ಲ ಹೋರಿ.
ಏ ಹೊಂಟಿವಿ
ಏ ಹೊಂಟ್ರಿ ಇದ್ರಿ ಇಲ್ಲೇ, ಜಲ್ದಿ ಹೋದ್ದು.
ಹೊಂಟಿವಿ,
ಅಪ್ಪ ಸಾವಕಾಶ ಹೋಗ.
ಅವನು ಬ್ಯಾಸರ ಅವನು ದಿನ ಬರ್ತಾವ
ಹೋಗ್ತೀವಿ ಹೋಗು.
ಸುಮ್ನೆ ಕುಂದ್ರಿ.
ನೋಡ್ ಹೆಂಗ್ ಬರ್ತಾವ ಹಿಂದಕ ಮುಂದಕ
ನೀವು ಸುಮ್ನೆ ಕುಂತ್ರ ಬಂಗಾರ ತಗೊಂಬರ್ತಾರ ಅವ್ರು ನೆಕ್ಸ್ಟ್ ಟೈಮ್ ಬರುವಾಗ.
ಅಯ್ಯ
ತರ್ತಾರ ಬಂಗಾರ ಹೇಳಕತ್ತೇವ 10 ವರ್ಷ ಆಯ್ತು.
ಸುಮ್ನೆ ಕುಂದ್ರಿ.
ಸೀದಾ ಕೂತಿಯಲ್ಲ?
ಯಪ್ಪ ನಾ ದೊಡ್ಡವ ಆದ್ರ ಮಾವ ಒಳ್ಳೆ ಸುಡ್ದ ಅಡ್ಸಿ ಮಗಗ.
ಹಾ ಹಾ
ನೋಡು ನೋಡು ಸರಿ
ಎಲ್ಲ
ಸಣ್ಣವ ಅನ್ಬಿಡ್.
ಏ ಬೇಡ ಒಲೆ ಹಂಗ ಮಾವಗ
ಹೋದ್ರಿ ಈಗ
ಏ ಆಯ್ತು ಹೋಗಲೇ ಹೋಗು,
ಹೆಂಗ್ ಹೋದ್ರಿ ಮಗ? ಏನ
ಮನ್ಯಾಗ ಅಕ್ಕ ಪೈಸಾ ಮಾಡಿದಳು, ತಿಲ್ಲಾರ್ದೆ ನಾವು ಹೊಂಟಿವಿ.
ಏನು ಇಲ್ಲ. ಆಯ್ತು ನಡಿ ಈಗ.
ಕಡೆಮ
ಬಾಯ್ ನೋಡು, ಬೊಂಬಾಯಿ ಆಗ್ಯದ ಮಗಂದು.
ಟಾಟಾ ಆತ್ ನೋಡು, ಏನ್ ಮಾಡ್ತೀವಿ,
ಎಂಟ ನಡಿ ಹೋಗ್ ಮನೆ ಹೋಗು.
ಆಯ್ತು.
ಪೈಸಾ ತಿನ್ನಿಸ್ಲಾರ್ದೆ ಕಳ್ಸ್ಯಾಳ, ಟಾಟಾ ಆತಾಳ ನೋಡು ಹಂಗೆ.
ಟಾಟಾ ಆತ.
ಮತ್ ಮ್ಯಾಲ ಬಂಗಾರ ಬೇಕತ್ತಾಳ.
ಅವನು ಎಷ್ಟೊತ್ತನ.
ಸುಮ್ಮ ಒಂದರ ಪೈಸಾ ತಿನ್ಬೇಕಂತ ಮಾಡಿದ್ದೆ, ಹಾಲು ಹಾಕಲಾರ್ದೆ ಮಾಡಿದ್ರು ಅತ್ತ. ಅವನು ನೀ ಹೇಳೋದು.